ಅರೆ ನೋಡಪ್ಪ, ನೀ ಎಷ್ಟು ಎಕರೆ ಬಿತ್ತಿದ್ದಿ? 4 ಎಕರೆ. ನಂದು 40 ಎಕರೆ. ನಂದು ಇದಕ್ಕಿಂತ ವರ್ಷ ಆಗಿದೆ. ನನಗೇನು ಹೇಳ್ಬೋದು, ಅದೇನು 6 ಆಡದವಳು ಮುಂದೆ 3 ಆಡದವಳು ಮುಂದೆ ಕೇಳ್ತೀವಿ ಹಾಗೆ. ಆಯ್ತು, ಗೊತ್ತದ, ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ. ನನಗೆ ಇದ್ರ ಬಗ್ಗೆ ಗೊತ್ತದ. ಹೆಸರು ಹೋಗ್ಯದ, ಉದ್ದು ಹೋಗ್ಯದ, ತೊಗರಿ ಹೋಗ್ಯದ. ನೀ ಏನು ಸಸ್ಟೇನ್ ಮಾಡ್ಕೊಳ್ಬೋದು, ನಮಗೆ ಸಸ್ಟೇನ್ ಆಗಲ್ಲ. ಇಷ್ಟಿಷ್ಟು ಏರಿಯಾದಾಗ ಬಿತ್ತಿ. ಓಕೆ, ಮೋದಿ ಶಾ ಕೇಳಿ ತೊಗರಿ.
ಓವರ್ ಆಲ್ ಓವರ್ ಇಂಡಿಯಾನೇ ಸರ್ ಇದು ಈ ಟೈಪ್ ಆಗಿದೆ ಸರ್ ಈ ಸಾರಿ ಹವಾಮಾನ ವೈಪರೀತ್ಯ. Over all over India sir, ಅದು ಅತಿವೃಷ್ಟಿ ಆಗಿದೆ ಸರ್, ಎಲ್ಲ ಅರ್ಧಕ್ಕರ್ಧ ರಾಜ್ಯಗಳು ಸರ್, ಜಮ್ಮು ಕಾಶ್ಮೀರ, ಪಂಜಾಬ.
ಎಲ್ಲ ಫ್ಲಡ್ ಅದು ಇದು ಎಲ್ಲ. ಅರೆ ನೋಡಪ್ಪ, ನೀ ಎಷ್ಟು ಎಕರೆ ಬಿತ್ತಿದ್ದಿ? 4 ಎಕರೆ. ನಂದು 40 ಎಕರೆ. ನಂದು ಇದಕ್ಕಿಂತ ವರ್ಷ ಆಗಿದೆ. ನನಗೇನು ಹೇಳ್ಬೋದು, ಅದೇನು 6 ಆಡದವಳು ಮುಂದೆ 3 ಆಡದವಳು ಮುಂದೆ ಕೇಳ್ತೀವಿ ಹಾಗೆ. ಆಯ್ತು, ಗೊತ್ತದ, ಪಬ್ಲಿಸಿಟಿ ಮಾಡ್ಕೊಳಕ್ ಬರಬೇಡ. ನನಗೆ ಇದ್ರ ಬಗ್ಗೆ ಗೊತ್ತದ. ಹೆಸರು ಹೋಗ್ಯದ, ಉದ್ದು ಹೋಗ್ಯದ, ತೊಗರಿ ಹೋಗ್ಯದ. ನೀ ಏನು ಸಸ್ಟೇನ್ ಮಾಡ್ಕೊಳ್ಬೋದು, ನಮಗೆ ಸಸ್ಟೇನ್ ಆಗಲ್ಲ. ಇಷ್ಟಿಷ್ಟು ಏರಿಯಾದಾಗ ಬಿತ್ತಿ. ಓಕೆ, ಮೋದಿ ಶಾ ಕೇಳಿ ತೊಗರಿ.
ಓವರ್ ಆಲ್ ಓವರ್ ಇಂಡಿಯಾನೇ ಸರ್ ಇದು ಈ ಟೈಪ್ ಆಗಿದೆ ಸರ್ ಈ ಸಾರಿ ಹವಾಮಾನ ವೈಪರೀತ್ಯ. Over all over India sir, ಅದು ಅತಿವೃಷ್ಟಿ ಆಗಿದೆ ಸರ್, ಎಲ್ಲ ಅರ್ಧಕ್ಕರ್ಧ ರಾಜ್ಯಗಳು ಸರ್, ಜಮ್ಮು ಕಾಶ್ಮೀರ, ಪಂಜಾಬ.
ಎಲ್ಲ ಫ್ಲಡ್ ಅದು ಇದು ಎಲ್ಲ.